ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಯೂನಿಕಾರ್ನ್ ರೀಡಿಂಗ್ ಆಗಿರುತ್ತೆ. ಅಂದರೆ ನಿಮ್ಮ ಪ್ರೀತಿ ವಿಚಾರಕ್ಕೆ ಯಾವ ರೀತಿಯ ಯೂನಿಕಾರ್ನ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಇದೆ, ಏನು ಬರ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಫಸ್ಟ್ ಒನ್ ಇದಿರುತ್ತೆ, ಸೆಕೆಂಡ್ ಒನ್ ಇದಿರುತ್ತೆ. ಹಂಗೆ ಇದು ರಾಶಿಗಳಿಗೆ ಸಂಬಂಧಪಟ್ಟಿದ್ದು, ಇದು ನಂಬರಿಗೆ ಸಂಬಂಧಪಟ್ಟಿರುವಂಥದ್ದು. ನಿಮಗೆ ಯಾವುದನ್ನು ಚೂಸ್ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೋ ದಯವಿಟ್ಟು ಪ್ರೇಯರ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಗೆ ಯೂನಿಕಾರ್ನ್ ಕಡೆಯಿಂದ ಏನು ಗೈಡೆನ್ಸ್ ಇದೆ, ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ನ ಕೊಡ್ತಿದ್ದಾರೆ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ದೀರಾ? ನಂಬರ್ ಒನ್ ಚೂಸ್ ಮಾಡಿರುವಂಥವ್ರು intuition, listen to your inner wisdom ಅಂತ ಬಂದಿದೆ. ಅಂದರೆ ನೀವು ಒಬ್ಬಂಟಿಯಾಗಿರುವಂಥ ಟೈಮಲ್ಲಿ, ಅಂದರೆ ಒಬ್ಬಂಟಿಯಾಗಿ ಇರ್ತೀರಲ್ವ, ಆ ಟೈಮಲ್ಲಿ ನಿಮ್ಮ ಇಂಟ್ಯೂಷನ್ ಏನು ಹೇಳ್ತಾ ಇದೆ ಅದ್ರ ಕಡೆ ಗಮನನ ಕೊಡಿ ನೀವು. ಅಂದರೆ ನೀವು ಸರಿನಾ ತಪ್ಪ, ನಿಮ್ಮ ಪ್ರೀತಿ ವಿಚಾರದಲ್ಲಿ ಸರಿನಾ ತಪ್ಪು, ನಿಮಗೆ ಸಿಕ್ಕಿರುವಂಥ ವಿಚಾರದಲ್ಲಿ ಸರಿನಾ ತಪ್ಪ ಅಂತ ಬೇರೆ ಟೈಮಲ್ಲಿ ಅಂದರೆ ಬಂದಿರೋದನ್ನೆಲ್ಲ ಸ್ವೀಕಾರ ಮಾಡೋದಕ್ಕಿಂತ ನಿಮ್ಮ ಇಂಟ್ಯೂಷನ್ಗೆ ಏನು ಸಂಬಂಧಪಟ್ಟಂಗೆ ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ಪ್ರೀತಿ ಮೇಲಿರುವಂಥ ವಿಚಾರಗಳಾಗಿರ್ಬೋದು, ಅದನ್ನು ಸರಿಯಾಗಿ ಗಮನಿಸಿ. ನೀವು ನಿಮ್ಮ ಇಂಟ್ಯೂಷನ್ ಏನಿದೆ ಅದನ್ನು ತಿಳ್ಕೊಳ್ಳಿ. ಬುದ್ಧಿವಂತಿಕೆಯಿಂದ ಈ ಪ್ರೀತಿನ ನೀವು ಉಳಿಸ್ಕೊಳ್ಬೇಕಾ ಬಿಡಬೇಕಾ ಅನ್ನೋದ್ರ ಕಡೆ ಗಮನನ ಕೊಡಿ. ಯಾಕೆ ಅಂತ ಅಂದರೆ ನಿಮ್ಮ ಇಂಟ್ಯೂಷನ್ ನಿಮಗೆ ಗೊತ್ತಿದೆ ಆಲ್ರೆಡಿ, ಅದು ಯೂನಿಕಾರ್ನ್ ಕೊಟ್ಟಿರುವಂಥ ಗಿಫ್ಟ್ ಅದು ನಿಮಗೆ. ಅಂದರೆ ನಿಮಗೆ ಗೊತ್ತಿರುವಂಥದ್ದು, ನೀವು ತುಂಬ ಬುದ್ಧಿವಂತರಾಗಿರ್ತೀರ, ತುಂಬ ಎಲ್ಲ ತಿಳಿದಿರುವಂಥವ್ರಾಗಿರ್ತೀರ. ಅದರಿಂದ ನೀವೇ ನಿಮ್ಮ ಆನ್ಸರನ್ನು ನೀವು ತಿಳ್ಕೊಳ್ಬೋದು ಅಂತ ಬಂದಿದೆ. ಯಾಕೆಂದರೆ ಪ್ರೀತಿಯಲ್ಲಿ ಮೋಸ ಇರ್ಬೋದು, ಏನೇ ಒನ್ ಏನೇ ಇರ್ಬೋದು, ಬಟ್ ನಿಮ್ಮ ಇನ್ನರ್ ಅಂದರೆ ನಿಮ್ಮ ಮನಸ್ಸಿಗೆ, ನಿಮ್ಮ ವಿಚಾರದಲ್ಲಿ ನಿಮ್ಮ ಮನಸ್ಸಿಗೆ ಯಾವುದನ್ನು ನೀವು ತಗೊಳ್ಬೇಕು ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಬೇರೆಯವ್ರ ಬಗ್ಗೆ, ಬೇರೆಯವ್ರು ಹೇಳೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ನಿಮ್ಮ ಇಂಟ್ಯೂಷನ್, ನಿಮ್ಮ ಇನ್ನರ್ ವಾಯ್ಸ್ ಏನಿದೆ, ಇನ್ನರ್ ಅಂದರೆ ಒಳಗಡೆ ಇರುವಂಥ ಒಂದು ಬುದ್ಧಿಶಕ್ತಿ ಏನಿದೆ, ಆ ನಿಮ್ಮ ಮನಸ್ಸಿನ ಮಾತನ್ನು ನೀವು ಕೇಳಿ, ಇಂಟ್ಯೂಷನ್ಗೆ ಕೆಲಸ ಕೊಡಿ, ನಿಮ್ಮ ತಲೆಗೆ ಕೆಲಸ ಕೊಡಿ. ಆ ಕೆಲಸಗಳನ್ನ ಕೊಟ್ಟಿದ್ದಲ್ಲಿ ನೀವು ನಿಮ್ಮ ಒಂದು ಬುದ್ಧಿವಂತಿಕೆ ಏನಿದೆ ಅದನ್ನು ಬಳಸ್ಕೊಳ್ಳಿ. ಆ ಮನ್ ಆ ಮನಸ್ಸಿನಾರೆ ಬಂದು ಅಂದರೆ ನಿಮ್ಮ ಇಂಟ್ಯೂಷನ್ ಪ್ರಕಾರ ಬಂದು ಯೂನಿವರ್ಸ್ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾರೆ ಅದನ್ನು ನೀವು ತಗೊಳ್ಳಿ ಅಂತ ಬಂದಿರುವಂಥದ್ದು. ಆಯಿತಾ? ನಿಮ್ಮ ಇಂಟ್ಯೂಷನ್ಗೆ ನೀವು ಕೆಲಸನ ಕೊಡಿ ಅಂತ ಬಂದಿರುವಂಥದ್ದು. ಅದನ್ನು ಕೊಟ್ಟಿದ್ದಲ್ಲಿ ನೀವು ನಿಮ್ಮ ಇನ್ವಾಯ್ಸ್ ಅಂದರೆ ನಿಮ್ಮ ಮನಸ್ಸಿನ ಮಾತು ಏನಿದೆ ಅದನ್ನು ಕೇಳ್ಕೊಳ್ಳಿ. ಆ ಟೈಮಲ್ಲಿ ನಿಮಗೆ ಒಂದು ಬುದ್ಧಿವಂತಿಕೆಯಿಂದ ಕೆಲಸನ ಮಾಡಿ ಅಂತ ಕೂಡ ಇದೆ. ಹಂಗೆ ಮಾಡಿದ್ದಲ್ಲಿ ಆ ಅಲ್ಲಿಂದ ನಿಮಗೆ ಒಂದು ಆನ್ಸರ್ ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿದೆ. ಹಂಗಾಗಿ ನಿಮ್ಮ ಹ್ಯಾಂಡ್ ಅವರಲ್ಲೇ ಇರುತ್ತೆ. ಏನೇ ಇದ್ರೂ ಕೂಡ ನಿಮ್ಮ ಹ್ಯಾಂಡ್ ಅವರಲ್ಲೇ ಸಾರಿ ನಿಮ್ಮ ಹ್ಯಾಂಡ್ ಅವರಲ್ಲೇ ಇರುತ್ತೆ. ಹಾಗಾಗಿ ನಿಮಗೆ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ ನೀವು ಸಜೆಷನ್ನ ತಗೊಳ್ಬೇಕೋ ಬೇಡವೋ ಅಂತ ಬೇರೆಯವರನ್ನು ಕೇಳೋದಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ನಿಮ್ಮ ಇಂಟ್ಯೂಷನ್ನ ನೀವು ಕೇಳ್ಕೊಳ್ಳಿ. ಒಂದಿಷ್ಟು ಮೆಡಿಟೇಷನ್ಗಳನ್ನು ಮಾಡ್ಕೊಳ್ಳಿ. ನೀವು ಮೆಡಿಟೇಷನ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಒಂದಿಷ್ಟು ಆನ್ಸರ್ಗಳು ಸಿಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ದೀರಾ? ಪೆಗಸಸ್ ಬಂದಿದೆ. Inner breath and love and joy. ನಿಮಗೆ ನೀವು ಅಂದ್ಕೊಂಡಿರುವಂಥ ಪ್ರೀತಿ ನಿಮ್ಗೆ ಆಲ್ರೆಡಿ ಸಿಗುತ್ತೆ ಅಂತ ಬಂದಿದೆ. ಓಪನ್ ಹಾರ್ಟ್ ಆಲ್ರೆಡಿ ಓಪನ್ ಆಗಿದೆ. ನಿಮ್ಮ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಿರೋದೇ ಬಂದಿರೋದ್ರಿಂದ ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ಜಾಯ್ ಆಗಿರ್ಬೋದು ನಿಮಗೆ ಸಿಗುತ್ತೆ. ಮತ್ತು ಒಂದು ಹೊಸ ಬದಲಾವಣೆಗಳು ಬರ್ತಾ ಇದೆ. ಇಷ್ಟು ದಿನ ವೆಯ್ಟ್ ಮಾಡ್ತಾ ಇರ್ಬೋದು ನೀವು, ನಿಮ್ಮ ಹಾರ್ಟನ್ನು ಖಾಲಿ ಮಾಡ್ಕೊಂಡಿರ್ಬೋದು. ಅಂದರೆ ಯಾರೂ ಇಲ್ಲದೇ ಇರುವಂಥವ್ರಿಗೆ ಇಲ್ಲಿ ಒಂದು ಹೊಸ ಬದಲಾವಣೆ ಬರ್ತಾ ಇದೆ. ನಿಮ್ಮನ್ನು ಇಷ್ಟಪಡುವಂಥವ್ರು ಬರ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಹಾರ್ಟನ್ನು ಓಪನ್ ಆಗಿ ಇಟ್ಕೊಳ್ಳಿ. ಒಂದು ಪ್ರೀತಿ ನಿಮ್ಮ ಜೀವನಕ್ಕೆ ಬರುವಂಥದ್ದಿದೆ. ನಿಮ್ಮ ಸ್ನೇಹ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಒಂದು ಜಾಯ್ನೆಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಇಲ್ಲಿ ಬಂದಿರುವಂಥದ್ದು. ಅಂದರೆ ನೀವು ಏನು ಮಾಡಬೇಕು ಅಂತ ಅಂದರೆ ಏನು ಮಾಡಬೇಕು ಅಂತ ಅಂದರೆ ನಿಮ್ಮ ಮನಸ್ಸನ್ನು ವಿಶಾಲವಾಗಿ ಇಟ್ಕೊಳ್ಳಿ. ಎಲ್ರಿಗೂ ಕೂಡ ಪ್ರೀತಿನ ತೋರಿಸಿ. ನೀವು ನಿಮ್ಮ ಪ್ರೀತಿ ಎಲ್ಲರಿಗೂ ಕೂಡ ಬೇಕಾಗಿರುವಂಥದ್ದು. ಹಾಗಾದರೆ ನೀವು ಪ್ರೀತಿನ ತೋರಿಸ್ತಾನೆ ಇದ್ರೂ ಕೂಡ ಪ್ರೀತಿ ಬೇಕು ಅಂದರೆ ಸಿಗಲ್ಲ ಅಲ್ವಾ? ಹಾಗಾಗಿ ನೀವು ನಿಮ್ಮ ಮನಸ್ಸನ್ನಾಗಿರ್ಬೋದು, ನಿಮ್ಮ ಹಾರ್ಟನ್ನಾಗಿರ್ಬೋದು ಓಪನ್ ಆಗಿ ಇಟ್ಕೊಳ್ಳಿ. ಆವಾಗ ನಿಮಗೆ ಇಷ್ಟ ಬನ್ ನಿಮ್ಮ ನಿಮಗೆ ಸಿಗಬೇಕಾಗಿರುವಂಥ ಪ್ರೀತಿ ಆಗಿರ್ಬೋದು, ಒಂದು ಖುಷಿ ಆಗಿರ್ಬೋದು ನಿಮ್ಮ ಜೀವನಕ್ಕೆ ಬರುತ್ತೆ. ಮತ್ತು ಕೆಲವ್ರಿಗಿಲ್ಲಿ ಹೊಸ ಪ್ರೀತಿ ಬರುವಂಥ ಅವಕಾಶಗಳಿದೆ, ಒಂದು ಬದಲಾವಣೆಗಳು ಸಿಗ್ತಾ ಇರುವಂಥದ್ದು. ನೀವು ಅಂದರೆ ನೀವು ಲವ್ ಮಾಡುವಂತಹ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅವ್ರ ಜೊತೆನೇ ತುಂಬ ಖುಷಿಯಾಗಿ ಇರ್ತೀರ. ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವರಿಗೆ ಅಂದರೆ ಅವ್ರ ಜೊತೆ ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ, ಮದುವೆ ಕೂಡ ಆಗತ್ತೆ ಅಂತ ಬಂದಿದೆ. ಯಾಕೆ ಅಂದರೆ ಇಲ್ಲಿ ಅದು ನಿಮ್ಮ ಸೋಲ್ಮೇಟ್ ಕನೆಕ್ಷನ್ ಇದೆ ಅಂತಲೂ ಕೂಡ ಇಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಸೋಲ್ಮೇಟ್ ಕನೆಕ್ಷನ್ ಇದೆ. ಹಂಗಾಗಿ ಒಂದು ಹೊಸ ಬದಲಾವಣೆಗಳಾಗಿರ್ಬೋದು ಪ್ರೀತಿ ವಿಚಾರದಲ್ಲಿ. ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ರಿ, ಒಂದು ಸೋಲ್ಮೇಟ್ ಇರ್ಬೋದು. ನೀವು ನಿಮ್ಮ ಜೀವನದಲ್ಲಿ ಈಗ ಸ್ಟಕ್ ಎನರ್ಜಿಲಿ ಏನಿದ್ದೀರಾ ಅದು ಕೂಡ ಬದಲಾವಣೆಗಳಾಗ್ಬೋದು. ಕೆಲವರು ಸಮಸ್ಯೆಗಳಿಂದ ಎದುರಿಸ್ತಾ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ನಿಮಗೆ ತುಂಬ ನೋವಾಗಿರ್ಬೋದು. ಹಾಗಾಗಿ ಅದರಿಂದನೂ ಕೂಡ ಹೊರಗಡೆ ಬರ್ತೀರಾ, ಒಂದು ಬದಲಾವಣೆ ಆಗುತ್ತೆ ನಿಮ್ಮ ಜೀವನಕ್ಕೆ, ಒಂದು ಒಳ್ಳೆ ರೀತಿಯಲ್ಲೇ ಬದಲಾವಣೆಗಳಾಗುತ್ತೆ, ಅದನ್ನು ತಗೊಳ್ಳಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವರಲ್ಲಿ ಇಲ್ಲಿ ಪ್ರೀತಿಲಿ ನೋವಾಗಿರ್ಬೋದು, ಬೇಜಾರಾಗಿರ್ಬೋದು, ತುಂಬ ಸ್ಟ್ರಗಲ್ ಮಾಡಿರ್ಬೋದು ನೀವು. ಬಟ್ ಇನ್ನು ಮುಂದೆ ಅದಕ್ಕಿಂತ ತುಂಬ ಚೆನ್ನಾಗಿರುವಂಥವ್ರು, ನಿಮ್ಮನ್ನು ನೋಡ್ಕೊಳ್ಳುವಂಥವ್ರೆ ನಿಮ್ಮ ಹೊಸದಾಗಿ ನಿಮಗೆ ಪ್ರೀತಿ ಸಿಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಬದಲಾವಣೆ ಆಗುತ್ತೆ, ಅದನ್ನು ಕೂಡ ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ಅಂತ ತಿಳ್ಕೊಂಡು ಅದನ್ನು ಕೂಡ ನೀವು ತಗೊಳ್ಬೋದು ಅಂತ ಬಂದಿದೆ. ವೆಯ್ಟ್ ಮಾಡೋರು ವೆಯ್ಟ್ ಮಾಡ್ಬೋದು, ಅದರಿಂದನೂ ಕೂಡ ಬದಲಾವಣೆ ಆಗುತ್ತೆ. ಇಲ್ಲ ಬೇಡ ಅನ್ನೋರ್ಗೂ ಕೂಡ ಇಲ್ಲಿ ಚಾನ್ಸಸ್ ಇದೆ, ಒಂದು ಹೊಸ ಪ್ರೀತಿ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಬಂದಿದೆ. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಬರಿ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಎಲ್ರಿಗೂ ಕೂಡ ಯೂನಿಕಾರ್ನ್ ಬ್ಲೆಸ್ಸಿಂಗ್ ಸಿಗಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.